ಬೇಲೂರು ತಾಲೂಕಿನ ರಾಯಪುರದಲ್ಲಿ ಲಯನ್ಸ್ ಸಂಸ್ಥೆ ಬೇಲೂರು ಶಾಖೆ ವತಿಯಿಂದ ಆಧುನಿಕ ಕೃಷಿ ಪದ್ಧತಿ ಕುರಿತು ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಕೃಷಿ ತಜ್ಞರು ಬಿತ್ತನೆ, ನೀರಾವರಿ, ಗೊಬ್ಬರದ ಬಳಕೆ, ಕೀಟನಾಶಕ ನಿಯಂತ್ರಣ ಹಾಗೂ ಹೆಚ್ಚು ಇಳುವರಿಗಾಗಿ ಹೊಸ ತಂತ್ರಜ್ಞಾನಗಳ ಬಗ್ಗೆ ತಜ್ಞರು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಲಯನ್ಸ್ ಸಂಸ್ಥೆಯ ಅಧ್ಯಕ್ಷರಾದ ತಾರಾಮಣಿ ಮಾತನಾಡಿ, ರೈತರು ದೇಶದ ಬೆನ್ನೆಲುಬು, ಅವರ ಶ್ರಮವೇ ಸಮಾಜದ ಆಧಾರ. ರೈತರ ಜೀವನ ಸುಧಾರಿಸೋಕೆ ಮತ್ತು ಆರ್ಥಿಕವಾಗಿ ಬಲಪಡಿಸೋಕೆ ನಾವು ಸದಾ ಬದ್ಧರಾಗಿದ್ದೇವೆ ಅಂತ ಹೇಳಿದರು. ಗ್ರಾಮದ ರೈತ ಗಿರೀಶ್ ಮಾತನಾಡಿ, ಗದ್ದೆಗಳಲ್ಲಿ ಪ್ರಾಯೋಗಿಕ ತರಬೇತಿ ನೀಡಿರುವುದು ನಮಗೆ ಅತ್ಯಂತ ಉಪಯುಕ್ತವಾಗಿದೆ. ಕೃಷಿ ಸಲಕರಣೆ ಹಾಗೂ ಗೊಬ್ಬರಗಳನ್ನು ನಮಗೆ ನೀಡಿದ್ದಾರೆ. ಇಂತಹ ಕಾರ್ಯಗಳನ್ನು ಬೇಲೂರಿನ ಎಲ್ಲ ಭಾಗಗಳಲ್ಲೂ ಹಮ್ಮಿಕೊಳ್ಳಬೇಕು ಅಂತ ತಿಳಿಸಿದರು. ಕಾರ್ಯಕ್ರಮದಲ್ಲಿ ಲಯನ್ಸ್ ಸಂಸ್ಥೆಯ ಮಾಜಿ ಅಧ್ಯಕ್ಷರಾದ ಡಾಕ್ಟರ್ ಚಂದ್ರಮೌಳಿ, ಪೂವಯ್ಯ, ಸುರೇಶ್, ಕಾರ್ಯದರ್ಶಿ ಆದರ್ಶ, ಪ್ರಶಾಂತ್, ಗ್ರಾಮದ ರೈತರು ಹಾಜರಿದ್ದರು.
ಮುಂದೆ ಬನ್ನಿ, ಫುಲ್ ಮುಂದೆ ಬರ್ಬೇಕು ಅಲ್ಲಿ.
ಹಾಂ, ಮಾತಾಡಿ ಮಾತಾಡಿ.
ಈ ದಿನ ನಮ್ಮ ಅಂತಾರಾಷ್ಟ್ರೀಯ ಲಯನ್ಸ್ ಸಂಸ್ಥೆಯಾದ ಲಯನ್ಸ್ ಸಂಸ್ಥೆಯಿಂದ ರೈತರಿಗೆ ಉಪಯೋಗವಾಗುವಂತಹ ಹೊಸ ಪದ್ಧತಿಯಲ್ಲಿ ಯಾವ ಥರ ಕೃಷಿಯನ್ನು ಮಾಡೋದ್ರಿಂದ ಹೇಗೆ ಹೆಚ್ಚು ಹೆಚ್ಚು ಬೆಳೆ ಬೆಳಿಬೋದು ಅನ್ನೋದ್ರ ಮಾಹಿತಿಯನ್ನು ನಾವು ಎಲ್ಲ ನಮ್ಮ ಬೇಲೂರು ಲಯನ್ಸ್ ಸಂಸ್ಥೆಯವರು ಬಂದು ಮಾಹಿತಿಯನ್ನು ನೀಡಿದ್ದೀವಿ. ಹಾಗೆಯೇ ಕೆಲವೊಂದು ಯಂತ್ರೋಪಕರಣಗಳು ಮತ್ತು ಗೊಬ್ಬರ ಇರ್ಬೋದು, ಅದನ್ನು ನಾವು ಇವತ್ತು ಇಲ್ಲಿ ನೀಡೋದ್ರ ಮುಖಾಂತರ ನಾವು ಇದೊಂದು ಅದಲ್ಲದೆ ರೈತ ಬೆನ್ನೆಲುಬು, ಆ ದೇಶದ ಬೆನ್ನೆಲುಬು ಏನಿದೆ, ಇಂಥ ರೈತರಿಗೆ ಸರ್ಕಾರ ಇವತ್ತು ಅವರಿಗೆ ಹೊಸ ಹೊಸ ಯೋಜನೆಗಳನ್ನು ಅವರಿಗೆ ಉಚಿತವಾಗಿ ಏನಾದರೂ ಕೊಟ್ಟರೆ ದೇಶ ಇನ್ನೂ ಮುಂದೆ ಬರುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗಾಗಿ ಸರ್ಕಾರ ಇರ್ಬೋದು ಮತ್ತು ನಮ್ಮಂಥ ಯಾವುದೇ ಸಂಘ ಸಂಸ್ಥೆಯವರು ಇವ್ರ ಜೊತೆ ನಿಲ್ಲೋದ್ರಿಂದ ಇವರಿಗೆ ಒಂದು ತುಂಬ ಉತ್ಸಾಹ ಮತ್ತು ಸಪೋರ್ಟಿವ್ ಆಗಿರುತ್ತೆ. ಹಾಗಾಗಿ ನಾವು ನಮ್ಮನ್ನು ಹಮ್ಮಿಕೊಂಡಿದ್ದೀವಿ. ಇವ್ರಿಗೂ ನಾನು ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ, ಅವಕಾಶ ಮಾಡಿಕೊಟ್ಟಿದ್ದಾರೆ. ಹಾಗೆ ನಮ್ಮ ಕ್ಲಬ್ನವ್ರಿಗೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ಕೊಂಡು
ಜೈ ಗಿರಿಯಣ್ಣರಿಗೆ ಜೈ.